ಅಥಣಿ ಮತಕ್ಷೇತ್ರದ ಜನಪ್ರಿಯ ಶಾಸಕರು ಸನ್ಮಾನ್ಯ ಶ್ರೀ ಲಕ್ಷ್ಮಣ್ ಸಂಗಪ್ಪ ಸವದಿ, ಮಾಜಿ ಮಾಜಿ ಉಪಮುಖ್ಯಮಂತ್ರಿಗಳು, ಕರ್ನಾಟಕ ಸರ್ಕಾರ ಹಾಗೂ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ಪರಮ ಪೂಜ್ಯ ಶ್ರೀ ಅಮರೇಶ್ವರ ಮಹಾರಾಜರು ಕೌಲಗುಡ್ಡ ಆಶ್ರಮ ವತಿಯಿಂದ ಜ್ಯೋತಿ ದೀಪ ಹಚ್ಚಿ ಉದ್ಘಾಟನೆ. ಅಧ್ಯಕ್ಷರು ಅಟಾಳ್, ರಾಮಪ್ಪ ಪೂಜಾರಿ ಗ್ರಾಮ ಪಂಚಾಯತ್ ಸದಸ್ಯರು ಅಟಾಳ್, ಮಲ್ಲಪ್ಪ ಡೆಂಗಿ ತಾಲೂಕ್ ಪಂಚಾಯತಿ ಮಾಜಿ ಸದಸ್ಯರು ಬಾಡ್ಗಿ, ಈಶ್ವರ್ಲಿಂಗ್ ಕಲಘಟಗಿ ಪಿಕೆಪಿಎಸ್ ಪಿಕೆಪಿಎಸ್ ಮಾಜಿ ಸದಸ್ಯರು, ಸಿದ್ದು ಹಳ್ಳಿ ಗ್ರಾಮ ಪಂಚಾಯತ್ ಸದಸ್ಯರು ಬಾಡ್ಗಿ. ದಯಮಾಡಿ ಇವರೆಲ್ಲ ವೇದಿಕೆಯನ್ನು ಅಲಂಕರಿಸಿಕೊಳ್ಬೇಕೆಂದು ತಮ್ಮಲ್ಲಿ ಮನವಿ. ಶ್ರೀ ಅಣ್ಣಪ್ಪ ಬ್ಯಾಡ್ರಟ್ಟಿ ಹಿರಿಯ ಮುಖಂಡರು, ಕಳಸಪ್ಪ ಹೊನಗೌಡ್.
ಉತ್ತುಂಗರು ತಮ್ಮ ಅಮೃತ ಹಸ್ತದಿಂದ ದೀಪವನ್ನ ಪ್ರಜ್ವಲಿಸಿ ಕಾರ್ಯಕ್ರಮವನ್ನ ಉದ್ಘಾಟನೆ ಮಾಡಲಿದ್ದಾರೆ. ವಿದ್ಯೆಯೇ ಬಾಳಿನ ಬೆಳಕು, ವಿದ್ಯಾಜ್ಯೋತಿ ಸದಾ ಪಸರಿಸಲಿ ಎನ್ನುವ ಆಶಯದೊಂದಿಗೆ ಈ ಪುಟ್ಟದಾಗಿರುವಂತಹ ಗ್ರಾಮದಲ್ಲಿ ಮಕ್ಕಳು ಒಂದರಿಂದ ಹತ್ತನೇ ತರಗತಿವರೆಗೆ ಉಚಿತ ಮತ್ತು ಕಡ್ಡಾಯ ಶಿಕ್ಷಣವನ್ನು ಪಡೆದುಕೊಳ್ಳುವ ಆಶಯದೊಂದಿಗೆ ಇವತ್ತು ನೂತನ ಪ್ರೌಢಶಾಲೆಯ ಉದ್ಘಾಟನಾ ಸಮಾರಂಭ ಮಾನ್ಯ ಶಾಸಕರ ಅಮೃತ ಹಸ್ತದಿಂದ ಹಾಗೆ ಪರಮ ಪೂಜ್ಯರು ತಮ್ಮ ಶಿಕ್ಷಣ ಪ್ರೇಮಿಗಳು ಆರೋಗ್ಯ ಭಾಗ್ಯ ವಿಧಾತ ಎನ್ನುವ ಬಿರುದಕ್ಕೆ ಅವರು ಪ್ರಶಂಸಾರ್ಹರು. ಅಂತವರಿಗೆ ಜೋರಾಗಿ ಚಪ್ಪಾಳೆ ತಟ್ಟುವುದರ ಮೂಲಕ ಇವತ್ತಿನ ಕಾರ್ಯಕ್ರಮ ದೀಪ ಪ್ರಜ್ವಲನದೊಂದಿಗೆ ಉದ್ಘಾಟನೆಗೊಳ್ತಾ ಇದೆ. ಇವತ್ತಿನ ನೂತನ ಪ್ರೌಢಶಾಲೆ ಅರಟಾಳ್ ಗ್ರಾಮದ ಈ ಒಂದು ವಿಶೇಷವಾಗಿರುವಂತಹ ಪ್ರೌಢಶಾಲೆ ಇಂದು ಉದ್ಘಾಟನೆಗೊಂಡು ಮುದ್ದು ವಿದ್ಯಾರ್ಥಿಗಳು ಎಂಟು ಒಂಬತ್ತನೇ ತರಗತಿಯನ್ನ ಈ ಶಾಲೆಯಲ್ಲೇ ಅಧ್ಯಯನ ಮಾಡ್ತಾ ಇರೋದ್ರಿಂದ ತಮ್ಮ ಪರಿಶ್ರಮದ ಫಲವಾಗಿ ಈ ವರ್ಷದಲ್ಲಿ ಹನ್ನೊಂದು ನೂತನ ಪ್ರೌಢಶಾಲೆಗಳು ಹಾಗೆ ಹನ್ನೊಂದು ಇಂಗ್ಲಿಷ್ ಮಾಧ್ಯಮ ಶಾಲೆಗಳನ್ನು ಮಂಜೂರು ಮಾಡಿಸಿರುವ ಕೀರ್ತಿ ಮಾನ್ಯ ಶಾಸಕರಿಗೆ ಸಲ್ತದೆ. ನಿಮ್ಮೆಲ್ಲರ ಜೋರಾದ ಚಪ್ಪಾಳೆಗಳೊಂದಿಗೆ ಕಾರ್ಯಕ್ರಮದ ಉದ್ಘಾಟಕರ ಶಾಲೆ ಅರಟಾಳ್. ಮುಂದೆ ನೂತನವಾಗಿ ಒಂಬತ್ತು ಸರ್ಕಾರಿ
ಇಲ್ಲಿ ಹೈಸ್ಕೂಲ್ ಪ್ರಾರಂಭಿಸಲು ಅನೇಕ ಈ ಶಾಲೆಯಲ್ಲಿ ಅನೇಕ ಜನ ಕಲಿತು ಕೆ ಎಸ್ ಅಧಿಕಾರಿಗಳಾಗಿದ್ದಾರೆ, ಅನೇಕ ಜನ ಪಿ ಡಿ ಒಗಳಾಗಿದ್ದಾರೆ, ಅನೇಕ ಜನ ನೂರಾರು ಜನ ಆ, ನಮ್ಮ ರಾಷ್ಟ್ರ ಕಾಯುವಂತ ಯೋಧರಿದ್ದಾರೆ. ಅದಕ್ಕಾಗಿ.
ಅಭಿನಂದಿಸೋಣ. ಇನ್ನು ಶ್ರೀ ಅದ್ವೈತಾನಂದ ಸ್ವಾಮೀಜಿಯವರು ಜ್ಞಾನ ಯೋಗಾಶ್ರಮ ವಿಜಯಪುರ ಇವರಿಗೆ ಶ್ರೀ ಶ್ರೀಶೈಲ್ ಮಾಳಿ ಪತ್ರಕರ್ತರು, ಹಾಗೇನೆ ಶ್ರೀ ಗಿರ್ಮಲ್ಲ ಹಟ್ಟಿ, ಡಾಕ್ಟರ್ ವಿಲಾಸ್ ಜಂಪಿ ಸರ್ ಈ ಕಾರ್ಯಕ್ರಮದ ಸಾನ್ನಿಧ್ಯ ವಹಿಸಿರ್ತಕ್ಕಂಥ ಶ್ರೀ ಇವರು ರೆಡಿ ಇರಬೇಕು, ನೆಕ್ಸ್ಟ್ ರೆಡಿ ಇರಬೇಕು. ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ ಶ್ರೀಮತಿ ಶಾಂತಾಬಾಯಿ ಯಲ್ಲಪ್ಪ ಹಟ್ಟಿ, ಶ್ರೀಮತಿ ಕಾಂತಾಬಾಯಿ ಹಟ್ಟಿ ಇವರಿಗೆ ಶ್ರೀಮತಿ ಶೋಭಾ ಪೂಜಾರಿ, ಶ್ರೀಮತಿ ಸುಜಾತಾ ಕಾಂಬ್ಳೆ, ಶ್ರೀಮತಿ ರಾಯವ್ವ ಹಟ್ಟಿ, ಶ್ರೀಮತಿ ಕಲ್ಮಡಿ ಇವರಿಗೆ ಅಣ್ಣಪ್ಪ ಕಾಂಬ್ಳೆ, ಸುರೇಶ್ ಕಾಂಬ್ಳೆ, ಮಲ್ಲಿಕಾರ್ಜುನ್ ಪೂಜಾರಿ, ಶಶಿಕಾಂತ್ ಹಿರೇಕೊಡಬರ್ ಇವರು ಬಂದು ಆದಷ್ಟು ಬೇಗ ಸನ್ಮಾನವನ್ನು ಸರ್ವರನ್ನು ಕೂಡ ಆ, ಸತ್ಕಾರದೊಂದಿಗೆ ಅಭಿನಂದಿಸಬೇಕಂತ ಹೇಳಿ ತಮ್ಮಲ್ಲಿ ನಾನು ವಿನಂತಿ ಪೂರ್ವಕವಾಗಿ.
ಕರುಣಿಸಿರತಕ್ಕಂಥ ಪರಮಪೂಜ್ಯ ಶ್ರೀ ಅದ್ವೈತಾನಂದ ಸ್ವಾಮೀಜಿ ಜ್ಞಾನಯೋಗಾಶ್ರಮ ವಿಜಯಪುರ ಈ ಪೂಜ್ಯರ ಶ್ರೀ ಸನ್ನಿಧಾನದಲ್ಲಿ ಭಕ್ತಿಯಿಂದ ನಮಿಸಿ, ಮಾಳಿಂಗೇಶ್ವರರ ದೇವಸ್ಥಾನದ ಗದ್ದಿಗೆ ಪೂಜಾರಿಗಳು ಕೂಡ ನಮಸ್ಕಾರಗಳು ಹೇಳಿ, ಬಹುತೇಕ ಬಂಧುಗಳೇ, ಮಾನವನಿಗೆ ಮೂಲಭೂತವಾಗಿರತಕ್ಕಂಥ ಸೌಕರ್ಯಗಳು ಅಂತ ಕರೀತಾರೆ. ಒಂದು ಶಿಕ್ಷಣ, ಇನ್ನೊಂದು ರೈತನಿಗೆ ನೀರಾವರಿ, ಎರಡನೇದು ಪುಣ್ಯಾತ್ಮರೇ ಆರೋಗ್ಯಕ್ಕೆ ಬೇಕಾಗಿರತಕ್ಕಂಥ ಮೂರು ಮೂಲಭೂತ ಸೌಕರ್ಯಗಳನ್ನ ಈ ಒಂದು ಕ್ಷೇತ್ರಕ್ಕೆ ಒದಗಿಸುವಲ್ಲಿ ಅತ್ಯಂತ ಪ್ರಾಮಾಣಿಕವಾಗಿ ಕೆಲಸ ಮಾಡತಕ್ಕಂತ ಬಹುತೇಕ ಬಂಧುಗಳೇ, ನಾವು ನೀವೆಲ್ಲರೂ ದೈವಾನ್ರಿದ್ದೀವಿ, ಪುಣ್ಯವಂತರಿದ್ದತ್ ನಾನು ಹೆಮ್ಮೆದಿಂದ ಹೇಳ್ತಾ ಇದ್ದೀನಿ ಬಂಧುಗಳು. ಯಾಕಂದ್ರೆ ಬಹುತೇಕ ನಾನು ನಾಲ್ಕು ಜಿಲ್ಲೆ ಅಂತ ಹೇಳ್ತಿ, ಇನ್ನೂ ಕೆಲವೊಂದು ಊರಾಗ ನೆಟ್ ಹೋಗ.
ಅತ್ಯಂತ ಬೇಗನೆ ಮತ್ತೆ ನಾನು ಬರ್ತೀನಿ. ಒಂದು ಕೆರೆ ತುಂಬಿದ ಮೇಲೆ ಅದಕ್ಕೆ ಬಾಗಿನ ಅರ್ಪಣೆ ಮಾಡಲಿಕ್ಕೆ, ಎರಡನೇದು ಐಗಿಳಿ ಕ್ರಾಸ್ದಿಂದ ಬಾಡಿಗೆ, ಬಾಡಿಗೆಯಿಂದ ಅರಟಾಳ, ಅರಟಾಳದಿಂದ ಹಾಲಳ್ಳಿ ಈ ರಸ್ತೆ ಕಾಮಗಾರಿ ಬುದ್ಲಿ ಪೂಜೆ ಮಾಡೋಕ್ಕೂ ಕೂಡ ನಾನು ಬರ್ತೀನಿ. ನಾನು ಪೂಜ್ಯರಲ್ಲಿ ಹೇಳ್ಕೋತಿದ್ದೆ, ಯಾವ ವ್ಯಕ್ತಿ ಹಸಿದಿರ್ತಾನೋ ಹಸಿರ್ತಕ್ಕಂಥ ವ್ಯಕ್ತಿಯನ್ನ ಕರೆದು ಅನ್ನ ಹಾಕಿದರೆ ಎಷ್ಟು ಸಂತೋಷವಾಗಿರ್ತಾನೆ ಮತ್ತು ಎಷ್ಟು ಆನಂದ ಭರಿತವಾಗ್ತಾನೋ ಅನ್ನೋ ಅಂಥದ್ದು ಆ ಉದಾಹರಣೆ ಎಲ್ಲಾದ್ರೂ ನೋಡಿದ್ರೆ ಅದು ಇವತ್ತು ಅರಟಾಳ ಗ್ರಾಮದಲ್ಲಿ ನನಗೆ ಇವತ್ತು ಕಂಡಿದೆ. ಅಥಣಿ ತಾಲೂಕದೊಳಗೆ ಒಂಬತ್ತು ಹೈಸ್ಕೂಲ್ ಮಂಜೂರು ಮಾಡ್ಕೊಂಡು ಎಂಟು ಉದ್ಘಾಟನೆ ಮಾಡಿದೀವಿ, ಒಂಬತ್ತನೇದು ನಿಮ್ಮದು ಮಾಡಿದ್ವಿ. ಆ ಎಂಟು ಗ್ರಾಮಗಳಲ್ಲಿ ಇರ್ತಕ್ಕಂಥ ಆಸಕ್ತಿ ಮತ್ತು ಶಿಕ್ಷಣ ಬಗ್ಗೆ ಪ್ರೀತಿ, ಒಂದು ಅಭಿಮಾನ ಆ ಒಂಬತ್ತು ಹಳ್ಳಿ ಒಳಗ ಅತಿ ಹೆಚ್ಚು ಆನಂದದಿಂದ ಅತ್ಯಂತ ಸಂತೋಷದಿಂದ ಈ ಕಾರ್ಯಕ್ರಮವನ್ನ ಮಾಡಿರ್ತಕ್ಕಂಥದ್ದು ಯಾವ್ದ ಒಂದು ಹಳ್ಳಿ ಅಂದ್ರೆ ಅದು ಅರಟಾಳ್ ಗ್ರಾಮ ಅಂತ ಹೇಳಿ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೀನಿ. ನಾ ಅದನ್ನೇ ಪೂಜ್ಯರಿಗೆ ಹೇಳಿದೆ, ಹಸದವಾಗ ಅನ್ನ ಕೊಟ್ಟಾಗ ಎಷ್ಟು ಸಂತೋಷ ಆಗತ್ತಲ್ಲ, ಆ ಹಸಿದೆ ಇರ್ತಕ್ಕಂಥವನಿಗೆ ನಾವು ಅನ್ನ ಕೊಟ್ರೆ ಹುಗ್ಗಿ ಸಹಿತ ಹುಳಿ ಹುಳ ಹತ್ತದ. ಹಸಿಲ್ಲ ನಾವು ಕರೆದು ನಾವು ಅನ್ನ ಕೊಟ್ರೆ ಹುಗ್ಗಿನೂ ಹುಳಿ ಹುಳಿ ಹತ್ತದ. ಯಾವ ಹಸದಿರ್ತಲ್ಲ ಅವಾಗ ಕಟಕ್ ರೊಟ್ಟಿ ಮೆಣಸಿನ ಖಾರ ಹಾಕಿದ್ರು ಸಹಿತ ಅದು ಅಮೃತದಂಗ ಕಾಣಿಸ್ತದ.
ಇದು ಇಪ್ಪತ್ತು ವರ್ಷದ ಹಸು. ಇದು ಆ ಇಪ್ಪತ್ತು ವರ್ಷದ ಹಸು ಇವತ್ತು ನೀಗಿದೆ. ಆ ನೀಗಿದ ಒಂದು ಆನಂದ ಮತ್ತು ಸಂತೋಷ ನಿಮ್ಮೆಲ್ಲರಲ್ಲಿ ಕಾಡ್ಲಿಕ್ಕೆ ಸಿಕ್ಕಿದೆ. ಅದು ಅರ್ಟಾಳದವ್ರು ರಾಮಣ್ಣ ಹೇಳಕತ್ತಿದ್ಲ, ಅವ್ನು ಮಾತಾಡೋ ಒಂದು ಚಂದ ಹೇಳಿದ, ನಾವು ನಡಬಾರ ಪಂಕ್ತಿ ಕೂತಂಗಾಗೈತೆ ಅಂತ. ಈ ನಡಬಾರ ಪಂಕ್ತಿ ಕುಂಡ್ರಬಾರ್ದು. ಈ ಕಡೆಯಿಂದ ಇಳ್ಕೋತ ಬರ್ತಾರೋ, ಇಲ್ಲಿ ಬರೋದ್ರಾಗ ಹುಗ್ಗಿ ಬುಗ್ಗಿ ಗಡಿ ಖಾಲಿಯಾಗಿರ್ತೈತಿ. ಈ ಕಡೆಯಿಂದ ಹಿಡ್ಕೋತ ಅನ್ನ ಸಾರು ಬರುವತ್ನಾಗ ಇಲ್ಲಿ ಬರೋದ್ರಾಗ ಖಾಲಿಯಾಗಿರ್ತೈತಿ. ಅದರ ಈ ಊರಿಗೆ ಮೂರು ಯೋಜನೆಗಳು ಬಂದಾವ. ನಮ್ಮ ಕರಿಮಸೂತಿ ಬಂದೈತಿ, ಇಲ್ಲಿ ದಂಡಿಗೆ ಬಂದಿರ್ತೈತಿ. ಆಮೇಲೆ ಈ ಕಡೆ ತುಬಚಿ ಬಬಲೇಶ್ವರ ಬಂತೆ, ಅದು ದಂಡಿಗೆ ಬಂದಿರ್ತೈತಿ. ಆಮೇಲೆ ಈ ಕಡೆ ನಮ್ಮದು ತುಂಗಳ ಸಾವಳಿಗೆ ಯೋಜನೆದ ನೀರು ಬಂದೈತಿ, ಅದು ದಂಡಿಗೆ ಬಂದಿರ್ತೈತಿ. ಈ ಮೂರು ಯೋಜನೆಗಳು ಆ ಕಡೆ ಹಾಯ್ಕೋತಿ ಬರೋದ್ರಾಗ ಇಲ್ಲಿ ಬರೋದ್ರಾಗ ನೀರ ಬಂದಾಗಿರ್ತಾವ. ಅದಕ್ಕೆ ನಡಬಾರಕ ಊಟಕ್ಕೆ ಕುಂಡ್ರುದು ಸ್ವಲ್ಪ ಯಾವಾಗಾರ ನಾವು ಜಾತ್ರೆಗೆ ಕೇತ್ರಿಗೆ ದೇವಸ್ಥಾನಕ್ಕೆ ಹೋದಾಗ ಸ್ವಲ್ಪ ದಂಡಿಗೆ ಕುಂಡ್ರುದು ವಿಚಾರ ಮಾಡ್ರಿ. ಇದು ಸೃಷ್ಟಿ ನಿಯಮ, ಇದು ಊರ ನಡಬಾರಕ ಬಂದೈತಿ. ಆದ್ರೆ ಹೈಸ್ಕೂಲ್ಗಳನ್ನು ಮಾಡ್ತಕ್ಕಂಥ ಸಂದರ್ಭದಲ್ಲಿ ನಾನು ಒಂಬತ್ತು ಪ್ರಸ್ತಾವನೆ ಕೊಟ್ಟಿದ್ದೆ. ಅದು ಅರಟಾಳ ಹೋಗಿ ಮತ್ತೆ ಅಥಣಿ ಆಗಿ ಬಿಟ್ಟಿತ್ತು. ಇದನ್ನ ಹೇಳ್ರಿ, ಅಥಣಿ ಒಳಗೆ ಒಂದು ಕನ್ನಡ ಮಾಧ್ಯಮ, ಇನ್ನೊಂದು ಉರ್ದು ಮಾಧ್ಯಮ ಅಂತ ಎರಡು ಕಳಿಸಿದ್ವಿ. ಅಥಣಿ ಒಳಗ ಇಲ್ಲಿ ತನಕ ಪ್ರೌಢಶಾಲೆನೇ ಇರಲಿಲ್ಲ, ಸರ್ಕಾರಿ ಪ್ರೌಢಶಾಲೆ. ಸಾಕಷ್ಟು ಖಾಸಗಿಗಳಿರೋದ್ರಿಂದ ಸರ್ಕಾರದ ನಿಯಮಾವಳಿ ಒಳಗ ಒಂದು ಏಡೆಡ್ ಸ್ಕೂಲ್ ಇದ್ರೆ ಇನ್ನೊಂದು ಸರ್ಕಾರಿ ಶಾಲೆ ತೆಗಿತಕ್ಕಂಥದ್ದು ಐದು ಕಿಲೋಮೀಟರ್ ಅಂತರ ಇರಬೇಕು ಅಂತ. ಕೋಟಿ ರೂಪಾಯಿ ಈ ಪಂಚ ಗ್ಯಾರಂಟಿಗಳಿಗೆ ಹೋಗೋದ್ರಿಂದ ಅಭಿವೃದ್ಧಿ ಒಳಗೆ ಸ್ವಲ್ಪ ಮಟ್ಟಿಗೆ ವ್ಯತ್ಯಾಸ ಆಗತಕ್ಕಂಥದ್ದು ಅನೇಕ ಕಡೆ ಚರ್ಚೆನೂ ನಡೆದದು. ಆದ್ರೆ ನಾನು ಒಂದು ಹೆಮ್ಮೆಯಿಂದ ಮಾತು ಹೇಳ್ತೀನಿ, ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳು ಆ ಪಂಚ ಗ್ಯಾರಂಟಿಯಿಂದ ಅಥಣಿ ಕ್ಷೇತ್ರಕ್ಕೆ ಯಾವುದೇ ತರದ ತೊಂದರೆ ಆಗ್ಲಿಕ್ಕೆ ಬಿಟ್ಟಿಲ್ಲ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೇನೆ. ಇವತ್ತು ಕೊಟ್ಟಲಗಿ ಅಮ್ಮಾಜೇಶ್ವರಿ ಯೋಜನೆ ಮೊದಲನೇ ಹಂತದಲ್ಲಿ ಒಂಬೈನೂರ ಎಂಬತ್ತು ಕೋಟಿ ಕೊಟ್ಟರು.
ಎರಡನೇ ಹಂತದಲ್ಲಿ ಈಗ ಮೊನ್ನೆ ಒಂದು ಹದಿನೈದು ದಿವಸದ ಹಿಂದೆ ಮತ್ತೆ ಐನೂರು ಕೋಟಿ ರೂಪಾಯಿಗಳನ್ನ ಮಂಜೂರಾತಿ ಕೊಟ್ಟು ಎರಡನೇ ಹಂತದ ಕಾಮಗಾರಿಗಳು ಕೂಡ ಕೂಡ ಈಗ ನಾವು ಟೆಂಡರ್ ಕರೆದಿದ್ವಿ. ಈ ಎಲ್ಲಾ ಕೆಲಸ ಬಂದು ಜೂನ್ ತಿಂಗಳೊಳಗಾಗಿ ಸಂಪೂರ್ಣವಾಗಿ ಮುಗಿಸಿ ಸುಮಾರು ಎಪ್ಪತ್ತೈದು ಸಾವಿರ ಎಕರೆಗಳಿಗೆ ಶಾಶ್ವತ ನೀರಾವರಿ ಮಾಡತಕ್ಕಂಥ ಯೋಜನೆಗೆ ಸುಮಾರು ಹದಿನೈದು ನೂರು ಕೋಟಿಯಷ್ಟು ದುಡ್ಡು ಕೊಟ್ಟಿದ್ದಾರೆ. ಇನ್ನುಳಿದಿರ್ತಕ್ಕಂಥ ಎಲ್ಲ ಯೋಜನೆಗಳಿಗೆ ಈಗ ಒಂಬತ್ತು ಕೆರೆಗಳನ್ನ ತುಂಬಿಸ್ಲಿಕ್ಕೆ ಪ್ರಾರಂಭ ಮಾಡಿದ್ವಿ. ಒಂಬತ್ತು ಕೆರೆಗೆ ಈಗಾಗಲೇ ನೀರು ಹೋಗಿ ಬೀಳಕ್ ಹತ್ತಿದಾವ. ಹದ್ದಿಗೆ ಸಹಿತ ನೀರು ಹೋಗ್ಯದ. ಅಲ್ಲಿ ಅರಳಟ್ಟಿಗೂ ಹೋಗ್ಯದ, ಐಗಳಿಗೂ ಹೋಗ್ಯದ, ನಿಮ್ಮೂರಿಗೂ ಬಂದಿದೆ. ಎಲ್ಲಾ ಕೆರೆಗಳಿಗೂ ಕೂಡ ಸಮಾನಾಂತರವಾಗಿ ನೀರು ಹೋಗ್ತಕ್ಕಂಥ ಕೆಲಸ ಪ್ರಾರಂಭ ಆಗಿದೆ. ಅದರ ಜೊತೆಗೆ ಶಿಕ್ಷಣ ಕ್ಷೇತ್ರದಲ್ಲಿ ಸ್ವಲ್ಪ ಬೇರೆ ಕ್ಷೇತ್ರಕ್ಕೆ ನಾವು ತೋಲನೆಯನ್ನು ಮಾಡಿದಾಗ ನಾಲ್ಕು ಹೆಜ್ಜೆಗಳನ್ನ ಅಥಣಿ ಕ್ಷೇತ್ರ ಮುಂದಿಟ್ಟಿದೆ ಅಂತಕ್ಕಂಥದ್ದನ್ನ ಹೇಳಲಿಕ್ಕೆ ನಾನು ಬಯಸ್ತೀನಿ. ಸುಮಾರು ಒಂಬತ್ತು ಹೈಸ್ಕೂಲ್ಗಳನ್ನು ಕೊಡೋದ್ರ ಜೊತೆಗೆ ಮೂರು ಪಿ ವಿ ಕಾಲೇಜುಗಳನ್ನು ಕೊಟ್ಟಿದ್ದಾರೆ. ಅದರ ಜೊತೆಗೆ ಹನ್ನೊಂದು ಒಂದೇ ತರಗತಿಯಿಂದ ಇಂಗ್ಲಿಷ್ ಮಾಧ್ಯಮದಲ್ಲಿ ಹನ್ನೊಂದು ಶಾಲೆಗಳನ್ನ ಪ್ರಾರಂಭ ಮಾಡಲಿಕ್ಕೆ ನಮ್ಮ ಕ್ಷೇತ್ರಕ್ಕೆ ಕೊಟ್ಟಿದ್ದಾರೆ. ಅದರ ಜೊತೆಗೆ ಅಥಣಿ ಕ್ಷೇತ್ರದಲ್ಲಿ ನಮ್ಮ ಶಿನಾಳದ ಮತ್ತು ಅಥಣಿ ಮಧ್ಯದಲ್ಲಿ ಕೇಂದ್ರ ಸರ್ಕಾರಕ್ಕೂ ನಾನು ಅಭಿನಂದನೆ ಹೇಳ್ತೀನಿ. ಯಾಕಂತಂದ್ರೆ ಕೊಟ್ಟವ್ರದ್ದು ನೆನೆಸ್ಕೋಬೇಕಾಗತ್ತೆ. ಜಿಲ್ಲಾ ಮಟ್ಟದಲ್ಲಿ ಏನು ಕೇಂದ್ರೀಯ ವಿದ್ಯಾಲಯಗಳನ್ನು ಕೊಡ್ತಾರೆ, ಆ ಕೇಂದ್ರೀಯ ವಿದ್ಯಾಲಯ ಇವತ್ತು ಅಥಣಿ ಕ್ಷೇತ್ರಕ್ಕೆ ಮಂಜೂರು ಮಾಡಿ ಕೊಟ್ಟಿರ್ತಕ್ಕಂಥದ್ದು. ಅದು ಭಾಗದಲ್ಲಿ ಕಾರ್ಮಿಕರ ಮಕ್ಕಳಿಗೋಸ್ಕರನೇ ಒಂದು ವಸತಿ ಶಾಲೆಯನ್ನ ಮಂಜೂರು ಮಾಡಿದ. ಅದರ ಜೊತೆಗೆ ಅಥಣಿ ಪಟ್ಟಣದಲ್ಲಿ ಈ ತರದಿಂದ ಆರೋಗ್ಯ, ಶಿಕ್ಷಣ, ವಿದ್ಯುತ್ತು, ನೀರಾವರಿ ಮತ್ತು ರಸ್ತೆ ಇವೆಲ್ಲ ಕ್ಷೇತ್ರದಲ್ಲಿ ಬೇರೆ ಕ್ಷೇತ್ರಕ್ಕಿಂತಲೂ ಕೂಡ ಹೆಚ್ಚಿನ ದಾಪುಗಾಲನ್ನು ಇಡುವಂತ ಕೆಲಸ ನಿಮ್ಮ ಮನೆ ಮಗ ಲಕ್ಷ್ಮಣ ಸವದಿ ಮತ್ತು ರಾಜ್ಯದ ಮುಖ್ಯಮಂತ್ರಿಯಾಗಿರ್ತಕ್ಕಂಥ ಸಿದ್ದರಾಮಯ್ಯನವರ ಸಹಕಾರದಿಂದ ಇವೆಲ್ಲವೂ ಕೂಡ ಮುಂದುವರೆದಿದ್ದಾವು ಅಂತಕ್ಕಂಥ.